ಯಾವುದೇ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ ತಲೆಗೆ ಬಂದಾಗ ಮೊದಲು ಬರೋದೇ ಒಂದು ದೊಡ್ಡ ಪ್ರಶ್ನೆ, ಇದರಿಂದ ಎಷ್ಟರ ಮಟ್ಟಿಗೆ ಬೆಳೀಬೋದು? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಒಂದು ಐಡಿಯಾವನ್ನ ಒಂದು ಗಟ್ಟಿ ಆರ್ಥಿಕ ಮುನ್ಸೂಚನೆಯಾಗಿ ಹೇಗೆ ಬದಲಾಯಿಸ್ಬೋದು ಅನ್ನೋ ಪ್ರಯಾಣವನ್ನ ನೋಡೋಣ. ಯಾವುದೇ ಹೊಸ ಸಾಹಸದ ಹೃದಯದಲ್ಲೇ ಒಂದು ಮೂಲಭೂತ ಪ್ರಶ್ನೆ ಇರುತ್ತೆ. ಅದು ಸುಮ್ನೆ ಇದು ವರ್ಕ್ ಆಗುತ್ತಾ ಅಂತ ಕೇಳೋದಲ್ಲ. ಅದಕ್ಕಿಂತಾನೂ ಮುಖ್ಯವಾಗಿ ಇದರ ನಿಜವಾದ ಪೊಟೆನ್ಷಿಯಲ್ ಏನು ಅಂತ ಕೇಳೋದು. ಈ ಪ್ರಶ್ನೆಗೆ ಉತ್ತರ ಹುಡ್ಕೋಕೆ ಈ ಫ್ರೇಮ್ವರ್ಕು ಒಂದು ನಕ್ಷೆ ಥರ ಕೆಲ್ಸ ಮಾಡುತ್ತೆ. ಇದು ಬರೀ ಊಹಾಪೋಹಗಳನ್ನ ಬದಿಗಿಟ್ಟು ಒಂದು ವಾಸ್ತವಿಕ ಉತ್ತರಕ್ಕೆ ದಾರಿ ತೋರ್ಸುತ್ತೆ. ಹಾಗಾದ್ರೆ ಎಲ್ಲಿಂದ ಶುರು ಮಾಡೋದು? ಮೊದಲನೇ ಹೆಜ್ಜೆ, ನಾವು ಆಟ ಆಡ್ತಿರೋ ಫೀಲ್ಡ್, ಅಂದ್ರೆ ನಮ್ಮ ಮಾರ್ಕೆಟ್, ಅದು ಎಷ್ಟು ದೊಡ್ಡದಾಗಿದೆ ಅಂತ ಅಳತೆ ಮಾಡೋದು. ಬನ್ನಿ, ಮಾರುಕಟ್ಟೆಯ ಒಟ್ಟಾರೆ ಗಾತ್ರವನ್ನ ಅರ್ಥ ಮಾಡ್ಕೊಳ್ಳೋಣ. ಸೊ ನಾವು ಶುರು ಮಾಡೋದು ಏಕ್ದಮ್ ದೊಡ್ಡ ಪಿಕ್ಚರಿಂದ. ಇದನ್ನ ಟೋಟಲ್ ಅಡ್ರೆಸಬಲ್ ಮಾರ್ಕೆಟ್ ಅಥವಾ ಟಿಎಎಂ ಅಂತಾರೆ. ಅಂದ್ರೇನು? ಸಿಂಪಲ್ ಆಗಿ ಹೇಳೋದಾದ್ರೆ, ಜಗತ್ನಲ್ಲಿ ನಮ್ಮ ಪ್ರಾಡಕ್ಟ್ ಅಥವಾ ಸರ್ವಿಸ್ ತಗೋಬಹುದಾದ ಪ್ರತಿಯೊಬ್ರು ಅದನ್ನ ಖರೀದಿ ಮಾಡಿದ್ರೆ ಒಟ್ಟು ಎಷ್ಟು ದುಡ್ಡು ಮಾಡಬಹುದು? ಆ ದೊಡ್ಡ ಸಂಖ್ಯೆಯೇ ಟಿಎಎಂ. ಈ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ದಾರಿ ಇದೆ. ಮೀನ್ ಹಿಡಿಯೋದ್ರ ಬಗ್ಗೆ ಯೋಚನೆ ಮಾಡೋಣ. ಟಿಎಎಂ ಅಂದ್ರೆ ಇಡೀ ಸಮುದ್ರ ಅಂತ ಅಂದ್ಕೊಳ್ಳಿ. ಎಸ್ಎಎಂ ಅಂದ್ರೆ ಸರ್ವಿಸಬಲ್ ಅವೈಲಬಲ್ ಮಾರ್ಕೆಟ್, ಅಂದ್ರೆ ನಮ್ಮ ದೋಣಿ ತಲುಪಬಹುದಾದ ಸಮುದ್ರದ ಭಾಗ. ಇನ್ನು ಎಸ್ಒಎಂ ಅಂದ್ರೆ ಸರ್ವಿಸಬಲ್ ಒಬ್ಟೇನಬಲ್ ಮಾರ್ಕೆಟ್, ಅಂದ್ರೆ ಈ ವರ್ಷ ನಿಜವಾಗ್ಲೂ ಹಿಡಿಯೋಕೆ ಸಾಧ್ಯವಿರೋ ಮೀನುಗಳು. ನೋಡಿ, ಈ ಫ್ರೇಮ್ವರ್ಕ್ ಏನ್ ಮಾಡುತ್ತೆ ಅಂದ್ರೆ ಬರೀ ಊಹೆ ಮಾಡೋದ್ರಿಂದ ನಮ್ಮನ್ನ ಪಾರು ಮಾಡುತ್ತೆ. ಇದು ನಮ್ಮನ್ನ ಒಂದು ದೊಡ್ಡ ಕನಸಿನಿಂದ ನಿಜವಾಗ್ಲೂ ತಲುಪೋಕೆ ಸಾಧ್ಯವಿರೋ ಒಂದು ನಿರ್ದಿಷ್ಟ ಸ್ಟ್ರಾಟಜಿಕ್ ಗುರಿ ಕಡೆಗೆ ಕರ್ಕೊಂಡೋಗುತ್ತೆ. ನಮ್ಮ ಮಹತ್ವಾಕಾಂಕ್ಷೆಗೆ ಒಂದು ರಿಯಲಿಸ್ಟಿಕ್ ಫೌಂಡೇಶನ್ ಹಾಕಿಕೊಡುತ್ತೆ. ಸರಿ, ಮಾರ್ಕೆಟ್ ಎಲ್ಲಿದೆ, ಅದರ ಸೈಜ್ ಎಷ್ಟು ಅಂತ ಈಗ ಗೊತ್ತಾಯ್ತು. ಮುಂದಿನ ಪ್ರಶ್ನೆ, ಅದನ್ನ ನಾವು ರೀಚ್ ಆಗೋದು ಹೇಗೆ, ನಮ್ಮ ರೆವೆನ್ಯೂ ಇಂಜಿನ್ ಕಟ್ಟೋದು ಹೇಗೆ ಅಂತ ಮಾತಾಡೋಣ. ಯಾವುದೇ ರೆವೆನ್ಯೂ ಎಂಜಿನ್ಗೆ ಮೂರು ಮುಖ್ಯ ಭಾಗಗಳಿರತ್ತೆ. ಒಂದೊಂದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀವಿ, ಪ್ರತಿ ಟ್ರಾನ್ಸಾಕ್ಷನ್ನಿಂದ ಸರಾಸರಿ ಎಷ್ಟು ಬರುತ್ತೆ, ಮತ್ತೆ ಕಸ್ಟಮರ್ಸ್ಗಳು ಪದೇ ಪದೇ ವಾಪಸ್ ಬರೋ ಹಾಗೆ ಮಾಡಿ ಕಂಟಿನ್ಯೂಸ್ ಆದಾಯ ಹೇಗೆ ಗಳಿಸ್ತೀವಿ ಅನ್ನೋದು. ಇವು ನಮ್ಮ ಬಿಸ್ನೆಸ್ನ ಆರ್ಥಿಕ ಹೃದಯ ಇದ್ದಾಗೆ. ಇಲ್ಲೇ ನೋಡಿ ಥಿಯರಿ ರಿಯಾಲಿಟಿನ ಮೀಟ್ ಆಗೋದು. ನಮ್ಮ ಪ್ರೈಸಿಂಗ್ ಮಾಡೆಲ್ ಇಟ್ಕೊಂಡು ಪ್ರತಿ ಕ್ವಾರ್ಟರ್ನಲ್ಲೂ ಎಷ್ಟು ಕಸ್ಟಮರ್ಗಳನ್ನ ಗಳಿಸ್ಬೋದು ಅಂತ ನಮ್ಮನ್ನ ನಾವೇ ಕೇಳ್ಕೋಬೇಕು. ಇದು ಬರೀ ಲೆಕ್ಕಾಚಾರ ಅಷ್ಟೇ ಅಲ್ಲ, ಇದು ನಮ್ಮ ಬೆಳವಣಿಗೆ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಬೇಸಿಕಲಿ ಇದೊಂದು ಬ್ಯಾಲೆನ್ಸಿಂಗ್ ಆಕ್ಟ್. ಪ್ರೈಸಿಂಗ್ ಹೇಳುತ್ತೆ ಒಬ್ಬೊಬ್ಬ ಕಸ್ಟಮರ್ ನಮ್ಗೆ ಎಷ್ಟು ವ್ಯಾಲ್ಯೂ ಅಂತ. ನಮ್ಮ ಅಕ್ವಿಸಿಷನ್ ಸ್ಟ್ರಾಟಜಿ ಹೇಳುತ್ತೆ ಎಷ್ಟು ಕಸ್ಟಮರ್ಗಳನ್ನ ತರಬಹುದು ಅಂತ. ಇವೆರಡೂ ಸೇರಿದಾಗ ನಮ್ಮ ರೆವೆನ್ಯೂ ಸ್ಟೋರಿ ಕಂಪ್ಲೀಟ್ ಆಗುತ್ತೆ.
ನಮ್ಮ ರೆವೆನ್ಯೂ ಇಂಜಿನ್ ಹೇಗೆ ವರ್ಕ್ ಆಗುತ್ತೆ ಅಂತ ಅರ್ಥ ಆಯ್ತು ಅಲ್ವಾ? ಈಗ ಸ್ವಲ್ಪ ಮುಂದೆ ನೋಡೋ ಸಮಯ. ಮುಂದಿನ ಕೆಲವು ವರ್ಷಗಳಿಗೆ ನಮ್ಮ ಗ್ರೋತ್ನ ಹೇಗೆ ಪ್ಲಾನ್ ಮಾಡಬಹುದು? ಭವಿಷ್ಯವನ್ನ ಊಹಿಸೋಕೆ ಮೂರು ಮುಖ್ಯ ಪಾಯಿಂಟ್ಸ್ ಮೇಲೆ ಡಿಪೆಂಡ್ ಆಗ್ಬೇಕು. ಪ್ರತಿ ತಿಂಗಳು ಎಷ್ಟು ಫಾಸ್ಟ್ ಆಗಿ ಬೆಳಿತೀವಿ, ಬಂದಿರೋ ಕಸ್ಟಮರ್ಗಳನ್ನ ಎಷ್ಟು ಚೆನ್ನಾಗಿ ಉಳಿಸ್ಕೊಳ್ತೀವಿ, ಮತ್ತೆ ಇರೋ ಕಸ್ಟಮರ್ಗಳಿಗೆ ಇನ್ನಷ್ಟು ವ್ಯಾಲ್ಯೂ ಹೇಗೆ ಕೊಡಬಹುದು ಅನ್ನೋದು. ಇವೇ ನೋಡಿ ನಮ್ಮ ಫೋರ್ಕಾಸ್ಟ್ನ ಡ್ರೈವ್ ಮಾಡೋ ಕಂಟ್ರೋಲ್ಸ್. ಆ ಗ್ರೋತ್ ಅಸಂಪ್ಷನ್ಗಳನ್ನ ಅಪ್ಲೈ ಮಾಡಿದಾಗ ನಾವು ಬರೀ ಮುಂದಿನ ಕ್ವಾರ್ಟರ್ ಬಗ್ಗೆ ಯೋಚನೆ ಮಾಡಲ್ಲ, ಬದಲಿಗೆ ಮುಂದಿನ ಕೆಲವು ವರ್ಷಗಳ ಚಿತ್ರಣ ಸಿಗುತ್ತೆ. ಇದ್ರಿಂದ ನಮ್ಮ ಬಿಸ್ನೆಸ್ನ ಲಾಂಗ್ ಟರ್ಮ್ ಪೊಟೆನ್ಷಿಯಲ್ ಏನು, ಅದರ ನಿಜವಾದ ಸ್ಕೇಲ್ ಎಷ್ಟಿರ್ಬೋದೋ ಅಂತ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಸರಿ, ನಮ್ಮತ್ರ ಈಗ ಒಂದು ಆಂಬಿಷಿಯಸ್ ಫೋರ್ಕ್ಯಾಸ್ಟ್ ಇದೆ. ಆದ್ರೆ ಅದು ರಿಯಾಲಿಟಿಗೆ ಹತ್ರ ಇದೆಯಾ? ಈಗ ಸಮಯ ಒಂದು ರಿಯಾಲಿಟಿ ಚೆಕ್ ಮಾಡೋದು. ರೆವೆನ್ಯೂ ಅನ್ನೋದು ಕಥೆಯ ಒಂದು ಭಾಗ ಅಷ್ಟೇ. ನಿಜವಾದ ಪ್ರಶ್ನೆ ಏನಂದ್ರೆ, ಎಲ್ಲಾ ಖರ್ಚು ವೆಚ್ಚಗಳೆಲ್ಲ ಹೋದ್ಮೇಲೆ ಕೊನೆಗೆ ಕೈಯಲ್ಲಿ ಏನುಳಿಯುತ್ತೆ? ಪ್ರಾಫಿಟಬಿಲಿಟಿ ನೋಡೋದು ತುಂಬಾ ಮುಖ್ಯ, ಯಾಕಂದ್ರೆ ಅಲ್ಲೇ ಬಿಸ್ನೆಸ್ನ ನಿಜವಾದ ಆರೋಗ್ಯ ಗೊತ್ತಾಗೋದು. ಒಂದು ಒಳ್ಳೆ ಪ್ಲಾನ್ ಅಂದ್ರೆ ಎಲ್ಲವೂ ಪರ್ಫೆಕ್ಟ್ ಆಗಿ ನಡೆಯುತ್ತೆ ಅಂತ ಅಂದ್ಕೊಳ್ಳೋದಲ್ಲ. ಅದು ಬೇರೆ ಬೇರೆ ಸನ್ನಿವೇಶಗಳನ್ನ ಯೋಚನೆ ಮಾಡುತ್ತೆ. ವರ್ಸ್ಟ್ ಕೇಸ್, ಬೇಸ್ ಕೇಸ್ ಮತ್ತೆ ಬೆಸ್ಟ್ ಕೇಸ್. ಇದನ್ನೇ ಸೆನ್ಸಿಟಿವಿಟಿ ಅನಾಲಿಸಿಸ್ ಅಂತಾರೆ. ಇದು ವೀಕ್ನೆಸ್ ಅಲ್ಲ, ಇದೊಂದು ಸ್ಟ್ರೆಂತ್. ಅಂದ್ರೆ ಪರಿಸ್ಥಿತಿ ಹೇಗ್ ಬಂದ್ರು ಅದನ್ನ ಎದುರಿಸೋಕೆ ನಾವು ರೆಡಿ ಇದೀವಿ ಅಂತ ಅರ್ಥ. ಹಾಗಾದ್ರೆ ವರ್ಸ್ಟ್ ಕೇಸ್ ತಪ್ಸಿ ಬೆಸ್ಟ್ ಕೇಸ್ ಕಡೆಗೆ ಹೇಗ್ ಹೋಗೋದು? ಅದಕ್ಕೆ ನಾವು ಫೋಕಸ್ ಮಾಡ್ಬೇಕಾಗಿರೋದು ಕೆಲವು ಕೀ ಡ್ರೈವರ್ಸ್ ಮೇಲೆ. ಉದಾಹರಣೆಗೆ, ಹೊಸ ಚಾನೆಲ್ಗಳನ್ನ ತಲುಪೋದು, ಸ್ಟ್ರಾಟೀಜಿಕ್ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋದು, ಮತ್ತೆ ಮಾರ್ಕೆಟ್ ಟ್ರೆಂಡ್ಸ್ನ ಉಪಯೋಗಿಸ್ಕೊಳ್ಳೋದು. ಇವೇ ನಮ್ಮ ಸಕ್ಸೆಸ್ನ ಲಿವರ್ಗಳು. ಒಂದು ಸ್ಮಾರ್ಟ್ ಪ್ಲಾನ್ ಅಂದ್ರೆ ಬರೀ ಅವಕಾಶಗಳನ್ನ ನೋಡೋದಷ್ಟೇ ಅಲ್ಲ, ದಾರಿಯಲ್ಲಿ ಬರಬಹುದಾದ ರಿಸ್ಕ್ಗಳನ್ನೂ ಗುರ್ತಿಸೋದು. ಸಂಭವನೀಯ ಅಪಾಯಗಳನ್ನ ಮೊದಲೇ ಅರ್ಥ ಮಾಡ್ಕೊಂಡ್ರೆ ಅದನ್ನ ನಿಭಾಯಿಸೋಕೆ ರೆಡಿ ಇರಬಹುದು. ಇದು ನೆಗೆಟಿವ್ ಥಿಂಕಿಂಗ್ ಅಲ್ಲ, ಇದು ಬುದ್ಧಿವಂತಿಕೆ. ಕೊನೆಯದಾಗಿ, ಈ ಫ್ರೇಮ್ ವರ್ಕ್ ಅನ್ನೋದು ಬರೀ ನಂಬರ್ಗಳನ್ನ ಕ್ಯಾಲ್ಕ್ಯುಲೇಟ್ ಮಾಡೋಕಲ್ಲ, ಇದು ಕಸ್ಟಮರ್ಗಳು, ಪ್ರೈಸಿಂಗ್ ಮತ್ತೆ ಮಾರ್ಕೆಟ್ ರೀಚ್ ಇವೆಲ್ಲವನ್ನೂ ಆಧರಿಸಿ ಒಂದು ನಂಬಬಹುದಾದ ಕಥೆಯನ್ನ ಹೇಳೋದು. ಯಾಕೆಂದ್ರೆ ಒಂದು ಒಳ್ಳೆ ಫೋಕಾಸ್ಟ್ ಅಂದ್ರೆ ಅದು ಕೇವಲ ಒಂದು ಸಂಖ್ಯೆಯಲ್ಲ, ಅದು ರಿಯಾಲಿಟಿಯಲ್ಲಿ ಬೇರೂರಿರುವ ಒಂದು ಭರವಸೆ.